ಮುಖ್ಯಮಂತ್ರಿಯನ್ನು ಬದಲು ಮಾಡೇ ಬಿಡ್ತೀವಿ ಅನ್ನೋ ಛಲದೊಂದಿಗೆ ದೆಹಲಿಗೆ ತೆರಳಿದಂತಹ DK Shivakumar ಅವರ ಟೀಮ್ ಈಗ ಅಕ್ಷರಶಃ ಗಪ್ಚುಪ್ ಆಗಿಬಿಟ್ಟಿದೆ. DK team ನೇತೃತ್ವವನ್ನು ವಹಿಸ್ಕೊಂಡಿದ್ದಂಥವ್ರು ಮಾಧ್ಯಮದಲ್ಲಿ ಬಂದ ಪ್ರಕಾರ ಅದು ಮಾಗಡಿಯ MLA Balakrishna ಅವರು. ಅವರ ನೇತೃತ್ವದಲ್ಲಿ 6-7 ಜನ MLAಗಳು ದೆಹಲಿಗೆ ಹೋಗಿರ್ತಾರೆ. ಯಾವುದೋ ಒಂದು ಹೋಟ್ಲಲ್ಲಿ ಕೂತ್ಕೊಂಡು ಟೀನೋ ಕಾಫಿನೋ ಕುಡಿತಾ ಇರ್ತಾರೆ. ಆ ಫೋಟೋ ಸಖತ್ ವೈರಲ್ ಆಗುತ್ತೆ. ಆಗ ಯಾರ್ಯಾರು ಆ ರೀತಿ ಹೋಗಿ ಹೋಟ್ಲಲ್ಲಿ ಕೂತಿದ್ರು ಅವರೆಲ್ಲರಿಗೂ ಅವರವರ ಕ್ಷೇತ್ರದ ಅಹಿಂದ ಮತದಾರರು ಫೋನ್ ಕರೆಯನ್ನು ಮಾಡಿ, ಏನ್ರಿ ಇದು ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸೋ ಪ್ರಯತ್ನ ಮಾಡ್ತಾ ಇದ್ದೀರಲ್ಲ ಅಂತೆಲ್ಲ ಪ್ರಶ್ನೆ ಮಾಡಿದ್ರು ಅಂತೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಸುದ್ದಿಗಳು ವೈರಲ್ ಆಗಿತ್ತು. ಆದರೆ ಅದ್ರ ಬಗ್ಗೆ ಅವ್ರು ಯಾರೂ ಸ್ಪಷ್ಟನೆಯನ್ನು ಕೊಡಲಿಲ್ಲ. ಆದರೆ ಸಾಮಾಜಿಕ ಜಾಲತಾಣದಲ್ಲಿ ಬಂದಂತಹ ಸುದ್ದಿಗಳ ಪ್ರಕಾರ ಆಯಾ MLAಗಳ ಕ್ಷೇತ್ರದ ಅಹಿಂದ ಮತದಾರರು ಸಿದ್ದರಾಮಯ್ಯನವ್ರನ್ನ ಇಳಿಸ್ಬೇಕು ಅಂತ ನಿಮ್ಗೆ ಯಾಕೆ ಅನಿಸ್ತಾ ಇದೆ, ಅವಕಾಶ ಬಂದಾಗ DK Shivakumar ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ, ಆದರೆ ನೀವೇ ಯಾಕೆ ಹೋಗಿ ಒತ್ತಡ ಹಾಕಿ ನೀವು ಇಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀರಿ ಅಂತೆಲ್ಲ ಅವರಿಗೆ ಪ್ರಶ್ನೆಯನ್ನು ಮಾಡಿದ್ರು. ಹೀಗಾಗಿ ಅವರು ದೆಹಲಿಯಿಂದ ವಾಪಸ್ ಬಂದರು ಮತ್ತು ದೆಹಲಿನೆಲ್ಲ highcommand ಕೂಡ ಅವ್ರನ್ನ ಮೀಟ್ ಮಾಡಲಿಲ್ಲ. ದೆಹಲಿಯಿಂದ ಬೆಂಗಳೂರಿಗೆ ಬಂದ ಮೇಲೆ ಕಾಂಗ್ರೆಸ್ ಹೈಕಮಾಂಡಿಂದ ಒಂದು ರಣ ಸಂದೇಶ ರವಾನೆ ಆಗುತ್ತೆ. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋಕ್ಕಾಗಲ್ಲ, ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಅವರ ನಾಯಕತ್ವವನ್ನು ನೀವೆಲ್ಲರೂ ಫಾಲೋ ಮಾಡಬೇಕಷ್ಟೇ ಅಂತೇಳಿ ದೆಹಲಿ ಹೈಕಮಾಂಡಿಂದ ಸಂದೇಶ ಬಂದಿದ್ದೇ ತಡ ಇಡೀ ಚಿತ್ರಣವೇ ಬದಲಾಗಿ ಹೋಗುತ್ತೆ. DK Shivakumar ಅವರು ತಮ್ಮ ನಿವಾಸಕ್ಕೆ ಮುಖ್ಯಮಂತ್ರಿಗಳನ್ನು ಕರೆದು ಅತಿಥಿ ಸತ್ಕಾರವನ್ನು ಕೂಡ ಮಾಡ್ತಾರೆ. ಯಾವಾಗ DKಶಿ ಅವರ ಮನೆಗೆ ಸಿದ್ದರಾಮಯ್ಯನವರು ಬಂದು ಹೋದರು, ಈಗ DK team ಉಲ್ಟಾ ಹೊಡಿತಾ ಇದೆ ಮತ್ತು ಸಿದ್ದರಾಮಯ್ಯನವರ ಶಕ್ತಿಗೆ ಅವರೆಲ್ಲರೂ ಸಂಪೂರ್ಣ ಶರಣಾಗಿ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಇಷ್ಟು ದಿನ ಕಾಂಗ್ರೆಸ್ highcommand ತೀರ್ಮಾನ ಮಾಡಬೇಕು, ಕೂಲಿ ಬೇಕು DK Shivakumar ಅವ್ರಿಗೆ, ಅವರು ಮುಖ್ಯಮಂತ್ರಿ ಆಗಬೇಕು ಅಂತೆಲ್ಲ ಮಾತನಾಡ್ತಿದ್ದಂಥವ್ರು ಇವತ್ತು ಏಕಾಏಕಿ DK Shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅಂದರೆ ಅಂತಿಮವಾಗಿ ಸಿದ್ದರಾಮಣ್ಣ ಡಿಸಿಷನ್ ತಗೋಬೇಕು, ಸಿದ್ದರಾಮಣ್ಣ ತೀರ್ಮಾನ ತಗೋಬೇಕಷ್ಟೆ. ಸಿದ್ದರಾಮಣ್ಣ ತೀರ್ಮಾನ ತಗೊಂಡ್ರೆ ಮಾತ್ರ DK Shivakumar ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದು ಸತ್ಯವನ್ನು ಮಾಗಡಿ ಬಾಲಕೃಷ್ಣ ಅವರು ಹೇಳ್ತಾರೆ. ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಕಾಂಗ್ರೆಸ್ highcommand ನಿಜಕ್ಕೂ ವೀಕ್ ಆಗಿದೆ. ಕಾಂಗ್ರೆಸ್ highcommand ಮೀರಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷದಲ್ಲಿ ಬೆಳೆದು ನಿಂತಿದ್ದಾರೆ. ಅವರ ಹಾಕಿದ ಗೆರೆಯನ್ನು ಕಾಂಗ್ರೆಸ್ highcommand ಕೂಡ ದಾಟೋದಿಲ್ಲ ಅನ್ನೋದು ಮಾಗಡಿ MLA Balakrishna ಅವರ ಮಾತುಗಳಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಕಾಂಗ್ರೆಸ್ MLAಗಳು ಇಷ್ಟು ದಿನ ಹೇಳ್ತಾ ಇದ್ದೇನು, ಓ ಅವಾಗ ಒಪ್ಪಂದ ಆಗಿತ್ತು 2.5 ವರ್ಷ ಅಂತ, ಈಗ 2.5 ವರ್ಷ ಆಯಿತು, DK Shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಕೆಲ MLAಗಳು ಹೇಳ್ತಾ ಇದ್ರಲ್ವಾ. ಇವತ್ತು ಅಂತಹವರೇ ಹೇಳ್ತಾರೆ DK Shivakumar ಅವರು ಮುಖ್ಯಮಂತ್ರಿ ಆಗೋದು ನಮ್ಮ ಕೈಲಿಲ್ಲ, ಅದು ಸಿದ್ದರಾಮಣ್ಣನ ಕೈಲಿದೆ. ಸಿದ್ದರಾಮಣ್ಣ ತೀರ್ಮಾನ ಮಾಡಿದ್ರೆ ಮಾತ್ರ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ. ಅಲ್ಲಿವರೆಗೂ ಯಾರು ಏನು ಹೇಳಿದ್ರು ಆಗೋದೇ ಇಲ್ಲ. ಸಿದ್ದರಾಮಣ್ಣ ಯಾವತ್ತು ತೀರ್ಮಾನ ಮಾಡ್ತಾರೋ ಅವತ್ತು DK Shivakumar ಮುಖ್ಯಮಂತ್ರಿ, ಇಲ್ಲ ಅಂದರೆ ಇಲ್ಲ ಅನ್ನೋ ಮೂಲಕ ಸಿದ್ದರಾಮಯ್ಯನವರೇ ನಮ್ಮ ಪಕ್ಷದ ಸರ್ವೋಚ್ಚ ನಾಯಕ, ಅವ್ರು ಹಾಕಿದ ಗೆರೆನ ನಾವು ಯಾರೂ ದಾಟೋ ಆಗಿಲ್ಲ ದಾಟಿದ್ರೆ ನಮಗೆ ಕಂಟಕ ಅನ್ನೋ ಒಂದು ಸತ್ಯವನ್ನು ಈಗ ಯಾರ್ಯಾರು ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ಬೇಕು ಅಂತ ಕೆಲವರು ಅಂದ್ಕೊಂಡಿದ್ರು ಅವರೆಲ್ಲರೂ ಆ ಸತ್ಯವನ್ನು ಅರ್ಥಕೊಂಡು ಈಗ ಸಿದ್ದು ಶಕ್ತಿಗೆ ಶರಣಾಗಿ ಅವರ ನಾಯಕತ್ವವನ್ನು ಒಪ್ಕೊಂಡು ಮುಂದುವರಿಲೇಬೇಕಾಗತ್ತೆ. ಯಾಕಂದರೆ ಮುಂದಿನ ಚುನಾವಣೆಯಲ್ಲಿ ಅವರೆಲ್ಲರಿಗೂ ಗೆಲುವು ಬೇಕು ಅಂದರೆ ಅಹಿಂದ ಮತಗಳು ಬೇಕೇ ಬೇಕು. ಅಹಿಂದ ನಾಯಕ ಸಿದ್ದರಾಮಯ್ಯನವ್ರನ್ನ ಎದುರಾಕೊಂಡ್ರೆ ಅವರ ಕ್ಷೇತ್ರದಲ್ಲಿರುವಂತಹ ಅಹಿಂದ ವರ್ಗದ ಮತಗಳು ಕೈ ತಪ್ಪಿ ಹೋಗೋದು ಶತಸಿದ್ಧ. ಈಗಾಗಲೇ ಡ್ಯಾಮೇಜ್ ಆಗಿಬಿಟ್ಟಿದೆ ಅವರಿಗೆ. ಅವರೆಲ್ಲರೂ ಸಿದ್ದು ವಿರುದ್ಧ ಹೋದರು ಅಂತೇಳಿ ಅಹಿಂದ ವರ್ಗದ ಮತದಾರರಿಗೆ ಕೋಪ ಬಂದಿದೆ. ಆ ಕೋಪನ ಪ್ಯಾಚಪ್ ಮಾಡ್ಕೋಬೇಕು ಅಂದರೆ ಸಿದ್ದರಾಮಯ್ಯನವರ ಶಕ್ತಿಯನ್ನು ಇವರು ಒಪ್ಕೊಳ್ಳೇಬೇಕು, ಅವರನ್ನು ಫಾಲೋ ಮಾಡಲೇಬೇಕು. ಹಾಗಿದ್ದರೆ ಮಾತ್ರ 2028ಕ್ಕೆ ಅಹಿಂದ ಮತಗಳು ಅವರಿಗೆ ಸಂಪೂರ್ಣವಾಗಿ ಬರುತ್ತೆ. ಇಲ್ಲದೇ ಇದ್ದರೆ ಖಂಡಿತ ಅವರೆಲ್ಲರಿಗೂ ಕಷ್ಟವಾಗುತ್ತೆ ಚುನಾವಣೆಯಲ್ಲಿ ಅನ್ನೋ ಒಂದು ಸತ್ಯವನ್ನು ಅರ್ಥಕೊಂಡು ಈಗ ಸಿದ್ದರಾಮಯ್ಯನವರೇ ನಮ್ಮ ಪಕ್ಷದ ಸರ್ವೋಚ್ಚ ನಾಯಕ ಅನ್ನೋದನ್ನು ಪರೋಕ್ಷವಾಗಿ ಒಪ್ಕೊಂಡ್ಬಿಟ್ಟಿದ್ದಾರೆ. DK Shivakumar ಅವರು CM ಆಗಬೇಕು ಅಂದರೆ highcommand ತೀರ್ಮಾನವು ಇಲ್ಲಿ ಮುಖ್ಯವಾಗ್ತಾ ಇಲ್ಲ, ಸಿದ್ದರಾಮಯ್ಯನವರ ತೀರ್ಮಾನವೇ ಅಂತಿಮ ಅನ್ನೋ ಒಂದು ಸಂದೇಶ ರವಾನೆ ಆಗೋ ಮೂಲಕ ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯ ಅವರು ಪವರ್ಫುಲ್ ಲೀಡರ್ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ.
ಅದನ್ನ ನಾವ್ ಹೇಳಕ್ಕಾಗಲ್ಲ, ಸಿದ್ದರಾಮಯ್ಯನೇ ಹೇಳ್ಬೇಕು, ಬೇರೆ ಇನ್ಯಾರು ಹೇಳಕ್ಕಾಗಲ್ಲ. highcommand ಮತ್ತು ಸಿದ್ದರಾಮಯ್ಯನೇ ಹೇಳ್ಬೇಕು ಅದನ್ನ.
ಅಂದ್ರೆ DCM ಯಾವಾಗ CM ಆಗ್ತಾರೆ ಅನ್ನೋದನ್ನ ಸಿದ್ದರಾಮಯ್ಯ ಅವರು ಹೇಳಿದ್ರೆ ಆಗೋಗ್ಬಿಡುತ್ತೆ.
ಹೌದು, ಇನ್ಯಾರು ತೀರ್ಮಾನ ಮಾಡೋದು? ಸಿದ್ದರಾಮಯ್ಯನವರೇ ತೀರ್ಮಾನ ಮಾಡ್ಬೇಕು.
ಅವರೇ ತೀರ್ಮಾನ ಮಾಡ್ಬೇಕು.
ಸಿದ್ದರಾಮಯ್ಯನವರು ಮತ್ತು highcommand, ಡೆಲ್ಲಿ highcommand ಸಿದ್ದರಾಮಯ್ಯನವರೇ ತೀರ್ಮಾನ ಮಾಡಬೇಕು DCM ಯಾವಾಗ CM ಆಗಬೇಕು ಅಂತ.
ಅಂದ್ರೆ ಬಿಟ್ಕೊಡೋ ವಿಚಾರ, ಬಿಟ್ಕೊಡೋ ವಿಚಾರನ ಸರ್
ಏನು ವಿಚಾರ ಆದರೂ ಆಗಲಿ ತೀರ್ಮಾನ ಮಾಡೋದು ಯಾರು? ಸಿದ್ದರಾಮಯ್ಯನವರೇ ತೀರ್ಮಾನ ಮಾಡಬೇಕು.
ಸಿಎಂ ತೀರ್ಮಾನ ಅಂತಿಮ,
ಅಂತೂ ಸಿಎಂ ಕೊಟ್ಟ ಮಾತಿನಂತೆ ನಡ್ಕೊಳ್ತಾರೆ ಅಂತ ಆತ.
ನಡಿಬೇಕು ಅಂತೀರಾ ಸರ್?
ಅದನ್ನ ನೀವು ಬ್ರೇಕ್ಫಾಸ್ಟ್ ಮೀಟಿಂಗ್ ಬಂದವ್ರನ್ನ ಕೇಳ್ಬೇಕಾಯ್ತು, ನಾನು ಕೇಳಿದ್ರೆ ನೀವು
ಸಿಎಂ ಅಂತಿಮ ತೀರ್ಮಾನದಂತೆ DCM DK Shivakumar ಅವರು ಸಿಎಂ ಆಗ್ತಾರೆ.
ಅಂದ್ರೆ ಕೊಟ್ಟ ಮಾತಿನಂತ ನಡಿಲಿ ಅಂತನಾ?
ಏನಾದರೂ ತೀರ್ಮಾನ ಆಗಬೇಕಾದ್ರೆ with permission of the CM ಆಗ್ಬೇಕಲ್ವಾ? High command and CM permission ಏನಾದ್ರು ನಡಿಬೇಕು ಅಂದ್ರೆ ಹಂಗೆ ಅವರು ಒಪ್ಕೊಂಡ್ರೆ ನಡೀತದೆ.